ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಈ ಹೊತ್ತಿನ ಮಹತ್ತರ ಸುದ್ದಿ, ಕಳೆದ ಎರಡು ದಿನ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಭೇಟಿ, ಮಾತುಕತೆ, ಶಾಸಕರ ಅಳಲು, ದುಃಖ, ದುಮ್ಮಾನ ಕೇಳಿದ್ದು ಎಲ್ಲದಕ್ಕೂ ಒಂದು ತಾತ್ಕಾಲಿಕವಾದ ಒಂದು ತೆರೆ ಬಿದ್ದಂತೆ ಕಾಣ್ತಾ ಇದೆ. ಅದೇನು ಅಂದರೆ, ಸಿದ್ದರಾಮಯ್ಯನವರ ಸ್ಥಾನ ಸದ್ಯಕ್ಕಂತೂ ಭದ್ರ ಆಗಿದೆ. This a first thing. Second thing, ಇದೆಷ್ಟು ದಿನ ಇದು ತಾತ್ಕಾಲಿಕವಾದ ಯುದ್ಧ ವಿರಾಮ ಅಥವಾ ಇದು ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಈ ಯುದ್ಧ ವಿರಾಮ ಇರುತ್ತೋ ಗೊತ್ತಿಲ್ಲ. ರಾಜಕಾರಣದಲ್ಲಿ ಹಾಗೆ ಹೇಳೋಕ್ಕಾಗಲ್ಲ. Politics is not a mathematics ಅಲ್ವೇ ಅಲ್ಲ. ಸೊ ನಾನು ಇದ್ರ ಬಗ್ಗೆ ಮಾತನಾಡಬೇಕು. ಹಾಗೆಯೇ ಮುಖ್ಯಮಂತ್ರಿಗಳ ಬದಲಾವಣೆ ಏನಿದೆ ಆ ಬಗ್ಗೆ ಚರ್ಚೆ ಮಾಡೇ ಇಲ್ಲ ಅಂತ ಸುರ್ಜೇವಾಲ ಹೇಳಿದ್ದು, ಇದರಿಂದಲೇ ಇಡೀ ಈ ಬೆಳವಣಿಗೆಗೆ ಒಂದು ಟರ್ನ್ ದೊರಕಿದ್ದು. ಅದರಂತೆ ಹೈಕಮಾಂಡ್ ಏನು ಹೇಳುತ್ತೆ ಅದಕ್ಕೆಲ್ಲ ನಾವೆಲ್ಲ ಬದ್ಧರು, ನಾವು ಸಿದ್ದರಾಮಯ್ಯನವರ ಕೈಯನ್ನು ಬಲಪಡಿಸಬೇಕು ಅನ್ನೋ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಮಾತನಾಡಿದ್ದು. ಇದು ಆದ ಮೇಲೂ ಕೂಡ ರಾಮನಗರದ ಶಾಸಕರು ನನ್ನ ಹೇಳಿಕೆಗೆ ನಾನು ಬದ್ಧ ಅಂತ ಹೇಳಿದರು. ಅಂದರೆ ಕಾಂಗ್ರೆಸ್ನಲ್ಲಿ ಎಷ್ಟು ಅದ್ಭುತವಾದ ಶಿಸ್ತಿದೆ ಅನ್ನೋದು ಇದು ತೋರಿಸ್ಕೊಡುತ್ತೆ. ಸೊ ಅವರು ಏನಿಲ್ಲ, ನಾನು ಹೇಳಿದ್ದೆ ಅಂತ ಹೇಳ್ತಾ ಕೂತಿದ್ದಾರೆ. ಅದೊಂದು. ಅದಕ್ಕಿಂತ ಬಹಳ ಮುಖ್ಯವಾಗಿ ಇವತ್ತು ಪತ್ರಿಕಾ ದಿನಾಚರಣೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಆಡಿರುವ ಮಾತು ಬಹಳ ಮಹತ್ವದ್ದು ಅಂತ ನನಗೆ ಅನಿಸ್ತು. ಅವರು ಟ್ವೀಟ್ ಮೂಲಕ ಅದನ್ನು ಹೇಳಿದ್ದಾರೆ. ಅದ್ರ ಜೊತೆಗೆ ಅವರು ಕಾಗೆ ಪತ್ರಕರ್ತರ ಬಗ್ಗೆ ಮಾತನಾಡಿದ್ದಾರೆ. ಈ ಮಾತು ಆಡಬೇಕಾಗಿತ್ತು. ಹೇಗೆ ಇಡೀ ಮಾಧ್ಯಮ ಮೂಢನಂಬಿಕೆಯ ಒಂದು ಆಗರ ಆಗಿದೆ. ಎಲ್ಲ ನಮ್ಮ ವಾಹಿನಿಗಳಲ್ಲಿರುವ ಪೂಜಾರಿಗಳು ಏನಿದ್ದಾರೆ, ಶರ್ಮರು, ಭಟ್ರು, ಭಾರದ್ವಾಜರು ಎಲ್ಲ ಅವರು ಯಾವ ರೀತಿ ಮೂಢನಂಬಿಕೆಗಳನ್ನು ಯುಸಿ ಹರಡ್ತಾರೆ ಅನ್ನುವುದು ಕೂಡ ಈ ಹೇಳಿಕೆ ತೋರಿಸಿಕೊಡುತ್ತೆ. ಸೊ ಅದರಿಂದ ನಾನು ಮೊದಲು ಈ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ತಮಗೆ ತಿಳಿಸ್ಬಿಟ್ಟು ನಾನು ಈ ಒಂದು ಮುಖ್ಯಮಂತ್ರಿಗಳ ಸ್ಥಾನ ಭದ್ರವಾದ ಬಗ್ಗೆ ಮಾತನಾಡ್ಬೋದು ಅಂತ ಅನಿಸುತ್ತೆ. ಸೊ ಅವರು ಇದು ಬಹಳ ಮಹತ್ವದ ಅಂಶಗಳು ಅವರ ಈ ಟ್ವೀಟ್ನಲ್ಲಿದೆ. ಅವರು ಹೇಳಿದ್ದು, ಈ ನಿಜ ಸುದ್ದಿಗಾಗಿ ಹೋರಾಟ ನಡೆಸುವಂಥ ಸಂದರ್ಭ ಬಂದಿದೆ ಅನ್ನೋದೇನಿದೆ, ಇದು ಸುಳ್ಳು ಸುದ್ದಿಗಳು ಹೆಚ್ಚಾಗಿವೆ ಎಂಬ ಯು ಸಿ ಎಂಬುದನ್ನು ತೋರಿಸ್ಕೊಡುತ್ತೆ ಇದು. ಇದು ಸಮಾಜಕ್ಕೂ ಪತ್ರಿಕೋದ್ಯಮಕ್ಕೂ ಅಪಾಯ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಎಸ್, ಇವತ್ತು ವಿಜೃಂಭಿಸುತ್ತಿರುವುದು ಸುಳ್ಳು ಸುದ್ದಿ. ಅದಂತೂ ನೀವು ವಾಹಿನಿಗಳಲ್ಲಿ ಸುಳ್ಳು ಬಿಟ್ಟು ಬೇರೆ ಇಲ್ಲವೇ ಇಲ್ಲ. ಅದರಂತೆ ಒಬ್ಬೊಬ್ಬರು ಒಂದೊಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಪ್ರತಿದಿನ ನೂರಾರು ಸುಳ್ಳುಗಳನ್ನು, ಪ್ರೊಪಗಂಡ ಜರ್ನಲಿಸಮ್ಗಳನ್ನು, ಯು ಸಿ that ಚೇಲಾಗಿರಿ ಜರ್ನಲಿಸಮ್ಗಳನ್ನು ಜರ್ನಲಿಸಮನ್ನು ನಡೆಸ್ತಾ ಇರೋದು. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ಮಾಧ್ಯಮ ಸ್ವತಂತ್ರವಾಗಿ ನಿರ್ಭೀತಿಯಿಂದ ಸುದ್ದಿ ಮಾಡಬೇಕು ಎನ್ನುವುದರಲ್ಲಿ ನಂಬಿಕೆ ಇಟ್ಟುಕೊಂಡಿರುವ ಮತ್ತು ಪಾಲಿಸುತ್ತಾ ಇರುವವನು ತಾನು ಅನ್ನೋ ಮಾತನ್ನು ಅವರು ಹೇಳ್ತಾರೆ. ಯಾವುದೇ ಚಾನಲ್ಗಳು ತಮ್ಮ ಬಗ್ಗೆ ಎಷ್ಟೇ ಸುಳ್ಳು ಹೇಳಲಿ, ಇನ್ನೊಂದು ಹೇಳಲಿ, ನಾನು ಯಾವತ್ತೂ ಕೂಡ ಒಂದು ಪತ್ರಿಕಾ ಕಚೇರಿಗೆ ಫೋನ್ ಮಾಡಿಬಿಟ್ಟು ನನ್ನ ಪರವಾಗಿ ಸುದ್ದಿ ಹಾಕಿ ಇದನ್ನು ಯಾಕೆ ಹಾಕಿದ್ರಿ ಅಂತ ಹೇಳದವನಲ್ಲ ಅಂತ ಅನ್ನೋ ಮಾತನ್ನು ಹೇಳ್ತಾರೆ. ಅದು ಅನುಮಾನನೇ ಬೇಕಾಗಿಲ್ಲ. ಬಹುತೇಕ ರಾಜಕಾರಣಿಗಳು ಬಿಸಿ ಪತ್ರಕರ್ತರನ್ನ ಮನೆಗೆ ಕರೆದು ಅವ್ರಿಗೆ ಊಟ ಕೊಟ್ಟು, ತಿಂಡಿ ಕೊಟ್ಟು, ಪಾರ್ಟಿ ಮಾಡಿ, ಕೈಯಲ್ಲಿ ಗಿಫ್ಟ್ಗಳನ್ನು ಕೊಟ್ಟು ಏನೇನು ಕೊಡುವ ಕಾಲ ಇದು. ಯು ಸಿ ಇದು ಬಹಳ ಕಾಲದಿಂದ ನಡ್ಕೊಂಡೇ ಬಂದಿದೆ. ಸೊ ದೊಡ್ಡ ದೊಡ್ಡ ರಾಜಕಾರಣಿಗಳು ಹಾಗೆ ಮಾಡ್ತಾರೆ, ಮಾಧ್ಯಮದವ್ರನ್ನ ಕರೀತಾರೆ, ಅವ್ರನ್ನ ಯು ಸಿ ಗುಡ್ ಬುಕ್ಸ್ನಲ್ಲಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಉಡುಗೊರೆಗಳನ್ನು ಕೊಡೋದು, ಯು ಸಿ that ಹಣ ಕೊಡೋದು, ಇಂಥದ್ದೆಲ್ಲ ನಡ್ಕೊಬಂದಿದೆ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅದು ಯಾವತ್ತೂ ಮಾಡಿಲ್ಲ, ನೆವರ್. ಅವರ ಆತ್ಮೀಯರಾದ ಹತ್ತಿರದಲ್ಲಿ ಇದ್ದರು ಹೋದರು ಅವರನ್ನು ಮಾತಾಡಿ ಪ್ರೀತಿಯಿಂದ ಮಾತಾಡಿ ಕಳಿಸಿದ್ದಾರೆ ಹೊರತು ಒಂದು ದಿನ ಕೂಡ ತಮ್ಮ ಪರವಾಗಿ ಹಾಗೆ ಬರೀರಿ ಹೀಗೆ ಬರೀರಿ ಅಂತ ಹೇಳಿಲ್ಲ. ಅದ್ರ ಜೊತೆ ಅವರು ಪತ್ರಿಕೋದ್ಯಮಕ್ಕೆ ತಾವು ಮಾಡಿರುವ ಕೆಲಸಗಳನ್ನು ಕೂಡ ಇವತ್ತು ಅವರು ನೆನಪು ಮಾಡ್ಕೊಂಡಿದ್ದಾರೆ. ಏನು ಹೇಳಿದ್ದಾರೆ, ನಾನು ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಕೊಟ್ಟಿದ್ದೀನಿ, ಆಯಿತಾ, ಮಾಧ್ಯಮದ ಸಲುವಾಗಿ ನಾನು ಮಾಧ್ಯಮ ಸಂಜೀವಿನಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀನಿ, ಆದರೆ ಯಾವತ್ತೂ ಕೂಡ ನಾನು ನನ್ನ ಪರವಾಗಿ ಬರೀರಿ ಅಂತ ನಾನು ಮಾಡಿಲ್ಲ ನಾನು ಅನ್ನೋದು ಕೂಡ ಭಾಳ ಮಹತ್ವದ್ದು ಅಂತ ನನಗೆ ಅನಿಸುತ್ತೆ. ಅದ್ರ ಜೊತೆಗೆ ಅವರು ಹೇಳಿದ್ದು, ಸ್ವಾತಂತ್ರ್ಯ ಪೂರ್ವದಲ್ಲಿ ಹೇಗೆ ಜನರನ್ನು ಎಚ್ಚರಿಸುವ, ಸ್ವಾತಂತ್ರ್ಯ ಹೋರಾಟಕ್ಕೆ ಬೆಂಬಲ ನೀಡುವ ಕೆಲಸವನ್ನು ಮಾಧ್ಯಮ ಮಾಡ್ತಾ ಇತ್ತು ಅನ್ನೋದನ್ನು ಕೂಡ ಅವರು ನೆನಪಿಸಿದ್ದಾರೆ. ಹಾಗೆ ಸಂವಿಧಾನದ ಮೌಲ್ಯಗಳು ಮತ್ತು ಸತ್ಯವನ್ನು ಮರೆಮಾಚುವ ಕೆಲಸ ಆಗಬಾರದು ಅಂತ ಹೇಳಿದ್ದಾರೆ. ಇವತ್ತು ಮಾಧ್ಯಮ ಆ ಕೆಲಸವನ್ನು ಮಾಡ್ತಾ ಇದೆ. ಮಾಧ್ಯಮ ಕೂಡ ಯು ಸಿ that ಸಂವಿಧಾನ ನೀಡಿರುವ ಏನು ನಮ್ಮ ಹಕ್ಕುಗಳೇನಿದೆ ಅದನ್ನು ಉಳಿಸಿಕೊಳ್ಳುವ ಕೆಲಸ ಮಾಡ್ತಾ ಇಲ್ಲ, ಅದರ ದುರುಪಯೋಗ ನಡೀತಿದೆ ಅನ್ನೋದು ಅಷ್ಟೇ ಸತ್ಯ. ಅದರ ಜೊತೆಗೆ ಸಿ ಎಂ ಹೇಳ್ತಾರೆ, ಎಲ್ಲ ಜನರಿಗೂ ಮಾಧ್ಯಮ ಸ್ವಾತಂತ್ರ್ಯ ಸ್ವತಂತ್ರವಾಗಿ ನಿರ್ಭೀತಿಯಿಂದ ಸುದ್ದಿ ಮಾಡಬೇಕು ಅನ್ನೋ ನನ್ನ ನಂಬಿಕೆ. ಸೊ ನಿರ್ಭೀತಿಯಿಂದ ಮಾಡಿ ನೀವು ಅನ್ನೋ ಮಾತನ್ನು ಕೂಡ ಅವರು ಅದನ್ನು ನಾನು ಪಾಲಿಸಿಕೊಂಡು ಬರಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಸೊ ಅವ್ರು ಹೇಳ್ತಾರೆ, ನಾನು ಯಾವುದೇ ಚಾನಲ್ ನನ್ನ ಬಗ್ಗೆ ಎಷ್ಟು ಸುಳ್ಳು ಸುದ್ದಿ ಹಾಕಿದರು ನಾನು ಅವರಿಗೆ ಒಂದು ದಿನ ಫೋನ್ ಮಾಡಿ ನಾನು ನನ್ನ ಪರವಾಗಿ ಹಾಕಿ ಅಂತ ಹೇಳಿಲ್ಲ ಅಂತ. ಹಾಕಿ ನಾವು ಭಾಳ ಮುಖ್ಯವಾಗಿ ಪ್ರಸ್ತಾಪ ಮಾಡಿದ್ದು ಕಾಗೆ ಸಂಬಂಧಪಟ್ಟ ಹಾಗೆ. ಈ ಸುದ್ದಿ ಹಾಕಿದ ವಾಹಿನಿ ಮತ್ತು ಇದನ್ನು ಯು ಸಿ ಇದು ಬರಬೇಕು ಅಂತ ಹೇಳಿದಂತಹ ಆ ವಾಹಿನಿಯ ಸಂಪಾದಕರು ಏನಿದ್ದಾರೆ ಅವ್ರನ್ನೆಲ್ಲ ತಗೊಂಡು ಹೋಗ್ಬಿಟ್ಟು ಈ ಮೂಢನಂಬಿಕೆ ವಿರೋಧ ಕಾನೂನಿನ ಅಡಿಯಲ್ಲಿ ಬಡಿದು ಒಳಗಾಕ್ಬೇಕು, ಹೋಗ್ಬೇಕು ಅವರು. ಸೊ ಅದು ತಮಗೆಲ್ಲ ನೆನಪಿರ್ಬೋದು, ಎಲ್ಲೋ ಒಂದು ಕಡೆ ಸಿ ಸಿದ್ದರಾಮಯ್ಯನ ಕಾರ್ ನಿಂತಿತ್ತು, ಅದ್ರ ಮೇಲೆ ಒಂದು ಕಾಗೆ ಬಂದು ಕೂತು, ಅದೊಂದು ದೊಡ್ಡ ಸುದ್ದಿಯಾಗಿ ಅದು ಅಪಶಕುನ, ಇನ್ನೊಂದು ಸಿದ್ದರಾಮಯ್ಯನ ಕಾರ್ ಮೇಲೆ ಕಾಗೆ ಕೂತಿದೆ ಅಂತ ಆದಷ್ಟು ಇಸಿ ಮೂಢನಂಬಿಕೆಗಳನ್ನು ಪ್ರಚಾರ ಮಾಡಿ ಸಿದ್ದರಾಮಯ್ಯನವರು ಕಾಗೆ ಕೂತಿದ್ದನ್ನು ಹೇಳಿದ್ದು, ಅದನ್ನು ಸಿದ್ದರಾಮಯ್ಯನ ನೆನಪು ಮಾಡ್ಕೊಂಡಿದ್ದಾರೆ. ಸೊ ಇಂತಹ ಒಂದು ಮೂಢನಂಬಿಕೆ ಬಿತ್ತುವುದನ್ನು ಪತ್ರಿಕಾ ಧರ್ಮವೇ ಅಂತ ಯೋಚನೆ ಮಾಡಿ ಅಂತ ಹೇಳಿದ್ದಾರೆ. ಸೊ ಆ ಹಂತಕ್ಕೆ ಬಂದು ನಿಂತಿದೆ. ಪ್ರತಿದಿನ ನೀವು ಮಾಧ್ಯಮಗಳಲ್ಲಿ ಈ ಹಲವು ಈ ಜ್ಯೋತಿಷಿಗಳು ಬಂದು ಕೂತ್ಕೋತಾರೆ. ಈ ಜ್ಯೋತಿಷಿಗಳು ಮತ್ತು ಚಾನಲ್ ನಡುವೆ ಒಂದು ಒಪ್ಪಂದ ಇರುತ್ತೆ. ಸೊ ಅವ್ರಿಗೆ ಬರುವ ದುಡ್ಡಿನಲ್ಲಿ ಬಹುತೇಕ ಸಂದರ್ಭದಲ್ಲಿ ಈ ಚಾನಲ್ಗಳಿಗೆ ಪಾಲು ಹೋಗುತ್ತೆ. ಸೊ ನಾನು ಸುದ್ದಿ ಟಿ ವಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ, Suddi Tv ನಡೆಸೋ ಸಂದರ್ಭ ಜ್ಯೋತಿಷಿ ನನ್ನ ಹತ್ರ ಬಂದರು. ಬಂದ್ಬಿಟ್ಟು ನಾವು ಸುದ್ದಿ ಟಿ ವಿಯಲ್ಲಿ ಜ್ಯೋತಿಷ್ಯ ಹಾಕ್ತಿರ್ಲಿಲ್ಲ. ಬಂದು ನನ್ನ ಹತ್ರ ಹೇಳಿದ್ರು, ನೀವು ಹಾಕಿ, ನಾನು ಹಾಕಲ್ಲ ಅಂದೆ. ಅದೇ ಎಲ್ಲ ಆದಮೇಲೆ ಅವರು ನನ್ನ Suddi Tv ನಿಂತ ಮೇಲೆ ಒಂದಿನ ನನಗೆ ಸಿಕ್ಕರು. ನನ್ನ ಚಂದ್ರಾಲಯ ಏರಿಯಾ, ನಮ್ಮ ಮನೆ ಇರೋ ಏರಿಯಾದಲ್ಲಿ ನಿಂತಿದ್ದೆ, ಬಂದರು. ಏನ್ರಿ ಚಾನಲ್ ಮುಚ್ಚೋಯ್ತು? ಹೌದು ಮುಚ್ಚೋಯ್ತಪ್ಪ, ಬೇರೆ ಬೇರೆ ಕಾರಣಕ್ಕೆ ಮುಚ್ಚೋಯ್ತು. ಅವರು ನಾನು ಹೇಳಿದ ಮಾತು ಕೇಳಬೇಕಿತ್ತು ನೋಡಿ. ತಿಂಗಳ ನಾನು ಅವ್ರು ಇನ್ನೊಂದು ಚಾನಲ್ಗೆ ಭವಿಷ್ಯ ಹೇಳ್ತಿದ್ರು. ಅವರು ತಿಂಗಳದ ಅರ್ನಿಂಗ್ ಹೇಳಿದ್ರು, ನನಗೆ ಹತ್ತರಿಂದ ಹನ್ನೆರಡು ಲಕ್ಷ ನನ್ನ ಅರ್ನಿಂಗ್ ಇದೆ, ಅದರಲ್ಲಿ ನಾನು ಐದು ಲಕ್ಷ ಅಲ್ಲಿ ಆ ಪ್ರೋಗ್ರಾಮ್ ಮಾಡೋರಿಗೆ ಕೊಡ್ತೀನಿ, ಯಾರು ಇನ್ಚಾರ್ಜ್ ಇದ್ದಾರೆ, ಐದು ಲಕ್ಷ ನನ್ನ ಇನ್ಕಮ್. ನನಗೆ ಶಾಕ್ ಆಗೋಯಿತು. ಅದ್ರ ಜೊತೆಗೆ ಈ ಮಾಧ್ಯಮಗಳ ಮೂಲಕವೇ ಬೆಳೆದಂಥ ಜ್ಯೋತಿಷಿಗಳ ಒಂದು ದೊಡ್ಡ ಪಡೆ ಇದೆ. ಚಿತ್ರ ವಿಚಿತ್ರ ವೇಷಗಳನ್ನು ಹಾಕೊಂಡಿರ್ತಾವೆ, ದೊಡ್ಡ ನಾಮ ಹಾಕೋದು, ಇದನ್ನು ಹಾಕೊಳ್ಳೋದು, ಇಸಿ ಬಹುತೇಕ ಸುಳ್ಳುಗಳನ್ನು ಹೇಳ್ತಾ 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 ಹೋಗೋದು, ಆ ಸುಳ್ಳುಗಳ ಪ್ರಚಾರ, ಆ ಟೈಮಿಗೆ ಸುಳ್ಳು ಪ್ರಚಾರ ಮಾಡ್ತಾವೆ, ಸುಮ್ಮನೆ ಭವಿಷ್ಯ ಹೇಳ್ತಾವೆ. ಅದು ಅವ್ರು ಹೇಳಿ ಸತ್ಯ ಆಯ್ತಾ ಸುಳ್ಳಾಯ್ತಾ ಕೇಳೋರು ಇರಲ್ಲ. ಯು ಸಿ that ಆ ಕೋಡಿಮಠ ಸ್ವಾಮೀಜಿದು ಹಾಗೆ ನಾವು ಬಂದಾಗಲೆಲ್ಲ ಬಂದು ಹೇಳ್ತಾರೆ, ಅಯ್ಯಪ್ಪ ಅದು ಯಾಕೆ ಸತ್ಯನ ಸುಳ್ಳು ಗೊತ್ತಿಲ್ಲ, ಅವರು ಹೇಳಿದ್ದೆಲ್ಲ ಸತ್ಯ ಅನ್ನೋ ರೀತಿ ಪ್ರಚಾರ ಮಾಡಲಾಗುತ್ತೆ. ಈ ಮಾಧ್ಯಮದ ಮೂಢನಂಬಿಕೆ ಇವರು ಪ್ರಶ್ನಿಸಿದ್ದು ಭಾಳ. ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಮಾಧ್ಯಮಗಳು ಯು ಸಿ ತಮ್ಮನ್ನು ತಾವು ಪ್ರಶ್ನಿಸ್ಕೋಬೇಕಾಗಿದೆ. ಯಾಕೆಂದರೆ ಈ ಮೂಢನಂಬಿಕೆ ಪ್ರಚಾರ ಮಾಡೋದು, ಸುಳ್ಳು ಸುದ್ದಿಗಳು, fake news, fake news, fake news, propaganda news ಪ್ರಚಾರ ಮಾಡ್ತಾ ಹೋಗೋದು, ಬೈತಾ ಹೋಗೋದು, ಇದ್ರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಮಾತಾಡಿದ ಭಾಳ ಇದು ಅನಿಸ್ತು. ಈಗ ನಾನು coming to the main subject, ಅದು ಸುರ್ಜೇವಾಲಾ ಈ ಸಂಜೆ ಆಡಿರುವ ಮಾತುಗಳು. ಸೊ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಶಾಸಕರು ಸಂಸದರೊಂದಿಗೆ ಚರ್ಚಿಸಿಲ್ಲ, ಆ ಮಾತನ್ನು ಇವರು ಹೇಳುವ ಮೂಲಕ ಕಳೆದ ಎರಡು ದಿನಗಳಿಂದ ಈ ಬದಲಾವಣೆಯ ಮಾತೇನು ಕೇಳ್ತಾ ಅದಕ್ಕೊಂದು ತಾತ್ಕಾಲಿಕ ತೆರೆಯನ್ನು ಎಳೆದಿದ್ದಾರೆ.
ಸೊ ಅವರು ಹೇಳಿದ ಸುದ್ದಿ ಭಾಳ ಸ್ಪ ಅವರಿಗೆ ಮಾತಾಡಿದ ಹಾಗೆ ಇದೆ. ನಾಯಕತ್ವ ಬದಲಾವಣೆ ಕುರಿತು ಯಾವುದೇ ಅಭಿಪ್ರಾಯ ಸಂಗ್ರಹಿಸುವ ಸಾಧ್ಯತೆಯನ್ನು ಎ I C C ಪ್ರಧಾನ ಕಾರ್ಯದರ್ಶಿ ಮತ್ತು ಪಕ್ಷದ ಕರ್ನಾಟಕ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಮಂಗಳವಾರ ತಳ್ಳಿ ಹಾಕಿದ್ದಾರೆ. ಮಂಗಳವಾರ ಅಂದರೆ ಇವತ್ತು ತಳ್ಳಿ ಹಾಕಿದ್ದಾರೆ ಅವರು. ಸೊ ಅವರೇನು ಹೇಳಿದ್ದಾರೆ, ಶಾಸಕರು ಮತ್ತು ಸಂಸದರ ಸ್ವಂತ ಕ್ಷೇತ್ರಗಳಲ್ಲಿ ಆಗಿರುವ ಕೆಲಸಗಳು, ಕಾರ್ಯಕ್ಷಮತೆಗಳನ್ನು ಪರಿಶೀಲಿಸುವುದಕ್ಕೆ ಭೇಟಿಯಾಗ್ತಿದ್ದಾರೆ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಕೆಲವರು ನಾಯಕತ್ವ ಬದಲಾವಣೆ ಬಗ್ಗೆ ಶಾಸಕರು ಮತ್ತು ಸಂಸದರ ಅಭಿಪ್ರಾಯ ಸಂಗ್ರಹಿಸುತ್ತಿದ್ದೀರಾ ಅಂತ ನನ್ನನ್ನು ಕೇಳಿದರು. ನಿನ್ನೆಯೂ ನಾನು ನೀಡಿದ ಉತ್ತರವನ್ನೇ ಇಂದು ಹೇಳ್ತಾ ಇದ್ದೀನಿ. ಒಂದೇ ಪದದಲ್ಲಿ ಹೇಳೋದಾದರೆ ಸ್ಪಷ್ಟವಾಗಿ ಇಲ್ಲ ಎಂದು ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಅದರ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಜೊತೆಗಿದ್ದ ಸುರ್ಜೇವಾಲಾ ಪಕ್ಷದ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳೊಂದಿಗೆ ಸಭೆ ನಡೆಸ್ತಾ ಇದ್ದೀನಿ ಅನ್ನೋದನ್ನು ತಿಳಿಸಿದರು. ಹಾಗೆಯೇ ನಾವು ಶಾಸಕರು ಮತ್ತು ಸಂಸದರನ್ನು ಭೇಟಿಯಾಗ್ತಾ ಇದ್ದೀವಿ. ಅವರು ತಮ್ಮ ಕ್ಷೇತ್ರದಲ್ಲಿ ಏನು ಕೆಲಸ ಮಾಡಿದ್ದಾರೆ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಾನು ಪ್ರಯತ್ನಿಸ್ತಾ ಇದ್ದೀನಿ. ಅವರ ಕಾರ್ಯಕ್ಷಮತೆಯನ್ನು ಪರಿಶೀಲಿಸುವುದು ಮುಖ್ಯ. ಆಗಿನ ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ನೀಡಿದ್ದು, ಉಳಿದ ಯೋಜನೆಗಳು ಇದರ ಬಗ್ಗೆ ಚರ್ಚೆ ನಡೆಸಿದ್ದೀವಿ ಅಂತ ಹೇಳುವ ಮೂಲಕ ಅವರು ಸ್ಪಷ್ಟನೆಯನ್ನು ನೀಡಿದರು. ಇದು ಆದ ಮೇಲೂ ಕೂಡ ಮುಖ್ಯ ಇವರು ಉಪಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದರು, ಎಸ್ ಹೈಕಮಾಂಡ್ ಏನು ಹೇಳ್ತಾ ಸ್ಪ ಅದು ನಾವು ಸರ್ಕಾರವನ್ನು ಬಲಪಡಿಸಬೇಕಾಗಿದೆ, ಮುಖ್ಯಮಂತ್ರಿಗಳ ಕೈ ಬಲಪಡಿಸಬೇಕಾಗಿದೆ ಅನ್ನೋ ಮಾತನ್ನು ಡಿ ಕೆ ಹೇಳಿದರು. ಡಿ ಕೆ ಇದುವರೆಗೆ ಯಾವತ್ತೂ ಕೂಡ ಇಷ್ಟು ಇದರಲ್ಲೂ ಕೂಡ ಅವರು ಬಹಿರಂಗವಾಗಿ ಯಾವತ್ತೂ ಮುಖ್ಯಮಂತ್ರಿಗಳ ವಿರುದ್ಧ ಮಾತನಾಡಿದ್ದಾಗಲಿ ಅಥವಾ ಯು ಸಿ ನಾನು ಮುಖ್ಯಮಂತ್ರಿ ಮಾತೇ ಆಡಿಲ್ಲ, ಇವತ್ತು ಕೂಡ ಅವರು ಸ್ಪಷ್ಟಪಡಿಸಿದ್ರು. ಆದರೆ ಅವರ ಆಪ್ತರಾಗಿರುವಂತಹ ರಾಮನಗರದ ಶಾಸಕರು ಇಕ್ಬಾಲ್ ಹುಸೇನ್ ಅವರು ಮತ್ತೆ ಪುನರುಚ್ಚಾರ, ರಾಮನಾಯಕರು ಕಾಂಗ್ರೆಸ್ ಹಣೆ ಬರ ಹೇಗೆ, ಅವ್ರಿಗೆ ಶಿಸ್ತು ಅನ್ನೋದ್ರ ಕಲ್ಪನೆಯೂ ಇಲ್ಲ. ಇದನ್ನೆಲ್ಲ ಎಲ್ಲಿ ಹೇಳಬೇಕು? ನಾಲ್ಕು ಗೋಡೆಗಳ ಮಧ್ಯೆ ಹೇಳಬೇಕು. ಎಲ್ಲಿ ಕ್ಯಾಮ್ರಾ ಕಂಡ ಕಣ ಬರೋದು, ಒದರದು ಒದರದು ಒದರದು. ಸೊ ಇಡೀ ಅದರಿಂದ ಇದನ್ನು ನಾನು ಭಾಳ ಸಂದರ್ಭದಲ್ಲಿ ಆತ್ಮಹತ್ಯಾ ರಾಜಕಾರಣ ಅಂತ ಕರಿತೇನೆ. ಕಾಂಗ್ರೆಸ್ ತನ್ನ ಆತ್ಮಹತ್ಯೆಯನ್ನು ತಾನೇ ಮಾಡ್ಕೊಳ್ಳುತ್ತೆ. ಅವರಿಗೆ ಅವ್ರನ್ನ ಸೋಲ್ಸಕ್ಕೆ ಬೇರೆಯವ್ರು ಬೇಕಾಗಿ. ಇದರಿಂದ ಯಾವ ಮೆಸೇಜ್ ಹೋಗುತ್ತೆ? ಕಾಂಗ್ರೆಸ್ನ ಇಮೇಜ್ಗೆ ಏನಾಗುತ್ತೆ? ತಮ್ಮ ವಿರೋಧಿಸುವ ಪಕ್ಷ ಇದನ್ನು ಹ್ಯಾಕ್ ಬಳಸ್ಕೊಳ್ಳುತ್ತೆ ಅನ್ನುವ ಕಾಮನ್ ಸೆನ್ಸ್ ಅಂತಾರೆ ನೋಡಿ ರಾಜಕಾರಣದಲ್ಲಿರಬೇಕಾದ್ದು. ಆ ಕಾಮನ್ ಸೆನ್ಸ್ ಕೂಡ ಇವರಿಗೆ ಇದ್ದಂತೆ ಕಾಣ್ತಾ ಇದೆ. ಸೊ ಇಷ್ಟು ಉಸ್ತುವಾರಿ ಹೇಳಿದ ಮೇಲೂ ಸಿ ರಾಮನಗರದ ಶಾಸಕರು ಹೀಗೆ ಮಾತನಾಡ್ತಾರೆ ಅಂದರೆ ಆ ಪಕ್ಷದಲ್ಲಿ ಏನಿದೆ ಅಂತ ಅರ್ಥ? ಏನು ಅವ್ರು ಬಂದು ಏನು ಕಡದ ಕಟ್ಟೆ ಹಾಕಿದಂಗಾಯಿತು ಸುರ್ಜೇವಾಲ, ಏನು ಮಾಡ್ದಂಗಾಯ್ತು ಹೇಳಿ? ಏನೂ ಇಲ್ಲ.
ಅಲ್ವಾ? ಸೊ ಅದು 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 ಅದೇ ಕಾಂಗ್ರೆಸ್ ಪಕ್ಷದ ಅವನತಿಗೆ ಕಾರಣ ಆಗುತ್ತೆ ಅಂತ. ಒಂದು ಶಿಸ್ತು ಇಲ್ಲದೆ ಇದ್ದರೆ, ನಮ್ಮ ಬದುಕಿನಲ್ಲಿ ಹೇಗೆ ಶಿಸ್ತಿರಬೇಕು, ರಾಜಕೀಯ ಪಕ್ಷಗಳಿಗೊಂದು ಶಿಸ್ತಿರ್ಬೇಕಣ್ರಿ. ಅಶಿಸ್ತೆ ಅಶಿಸ್ತು ಪರಮಾವಧಿ, ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಶಕ್ತಿ ಕೂಡ ಇಲ್ಲ. ಅದು ಈ ಹೈಕಮಾಂಡ್ ದಿನದಿಂದ ದಿನಕ್ಕೆ ದುರ್ಬಲ ಆಗ್ತಾ ಇದೆ. ನಾನು ಕಳೆದ ಕೆಲವು ತಿಂಗಳಿಂದ ಹೇಳ್ತೇನೆ, ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲ ದುರ್ಬಲ ದುರ್ಬಲ, ಶಕ್ತಿನೇ ಇಲ್ಲ, ಏನು ಮಾಡೋಕ್ಕಾಗಲ್ಲ. So that is a situation. Why Surjewala ಹಾಗಿದ್ದರೆ U C ಇವತ್ತು ಈ ರೀತಿ ಸ್ಪಷ್ಟನೆ ನೀಡಿದರು ಅಂತ. ಯಾಕೆಂದರೆ ನಿನ್ನೆ ಖರ್ಗೆ ಅವರು ಹೇಳಿದ್ದೇನಿದೆ, ಇದು ಹೈಕಮಾಂಡ್ ಕೈಯಲ್ಲಿದೆ ಅನ್ನೋ ಮಾತನ್ನೆಲ್ಲ ಆಡಿದರು ಖರ್ಗೆ ಅವರು. ನಾಯಕತ್ವ ಬದಲಾವಣೆ ಮಾಡಬೇಕು ನಾವು ಅಂತ ಹೇಳಿದರು. ನೀವು ನಗಣ್ಯ ಅನ್ನುವ ಮೆಸೇಜನ್ನು ಖರ್ಗೆ ಕೊಟ್ಬಿಟ್ಟಿದ್ರು. ಬಟ್ ಇವತ್ತು ಇದರ ಹೇಳಿಕೆ ಮೇಲೆ ಸೊ ಪಿಕ್ಚರ್, ಹೋಲ್ ಪಿಕ್ಚರ್ ಸ್ವಲ್ಪ ಬದಲಾದಂಗೆ ಕಾಣುತ್ತೆ. ಸೊ ಆ ಕಾರಣಕ್ಕಾಗಿಯೇ ಯು ಸಿ that ಉಳಿದವರ ಹೇಳಿಕೆಗಳು ಇದನ್ನು ನೀವು ಗಮನಿಸಿದರೆ ಇದು ತಾತ್ಕಾಲಿಕವಾಗಿ ಸಿದ್ದರಾಮಯ್ಯನವರ ಸ್ಥಾನ ಭದ್ರ ಆಗಿದೆ ಅನ್ನೋದಕ್ಕೆ ಅನುಮಾನ ಪಡಬೇಕಾಗಿಲ್ಲ. ಆದರೆ ಹಾಗಿದ್ದರೆ ಇದು ಎಲ್ಲಿಯವರೆಗೆ ಇದು ಮುಂದುವರಿಯುತ್ತೆ? ಸೊ ಒಂದು, ಇದು ಏನೇ ಆಗೋದಿದ್ರೂ ಡಿ ಕೆ ಶಿವಕುಮಾರ್ಗೆ ಶಾಸಕಾಂಗ ಪಕ್ಷದಲ್ಲಿ ಬಹುಮತ ಇದ್ದರೆ, ಬಹುಮತ ಬಂದರೆ ಆಗ ಹೈಕಮಾಂಡ್ ಈ ಬಗ್ಗೆ ಯೋಚನೆ ಮಾಡಬಹುದೇನೋ. ನಾನು ಈ ಬೆಳಗ್ಗೆ ಕೂಡ ಮಾತನಾಡಬೇಕಾದ್ರೆ ಹೇಳಿದೆ. ಸೊ ಹೈಕಮಾಂಡ್ ಸಿದ್ದರಾಮಯ್ಯನವರ ವಿರುದ್ಧ ವಿಸಿ ಅವರ ಬದಲಿಸುವಂಥ ವಿಸಿ ಇದಕ್ಕೆ ಕೈ ಹಾಕಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದೆ ನಾನು ಈ ಬೆಳಗ್ಗೆ ಇನ್ನೊಂದು ವಿಶ್ಲೇಷಣೆಯಲ್ಲಿ. ಯಾಕೆಂದರೆ ಸಿದ್ದರಾಮಯ್ಯ ಮಾಸ್ ಲೀಡರ್ ಅನ್ನೋದು, ಅದರ ಜೊತೆಗೆ ಅವರು ಅಹಿಂದ ನಾಯಕರಾದ್ದರಿಂದ ಕಾಂಗ್ರೆಸ್ ಅಹಿಂದ ಜನಸಮುದಾಯವನ್ನು ಅತೃಪ್ತಗೊಳಿಸುವ, ಬೇಸರಗೊಳಿಸುವ ಸ್ಥಿತಿಯಲ್ಲೇ ಇಲ್ಲ. ಹಾಗೇನಾದರೂ ಮಾಡಿದರೆ ಮುಳುಗೇ ಹೋಗ್ಬಿಡುತ್ತೆ ಕಾಂಗ್ರೆಸ್. ಅಹಿಂದ ಏನಾದರೂ ಕೈ ಬಿಟ್ಟರೆ ಕಾಂಗ್ರೆಸ್ ಇಲ್ಲ ಅಷ್ಟೇ. ಯಾಕೆಂದರೆ ಮೇಲ್ಜಾತಿಯ ಜನ ಏನಿದ್ದಾರೆ, ದಲಿತರು ಮತ್ತು ಯಾರು ಹಿಂದುಳಿದ ವರ್ಗದ ವಿರೋಧಿಗಳೇನಿದ್ದಾರೆ ಅವರೆಲ್ಲ ಬಿ ಜೆ ಪಿಯಲ್ಲಿದ್ದಾರೆ ಅಲ್ವಾ? ಸೊ ಇವರು ಕೈ ಬಿಟ್ಬಿಟ್ರೆ ಎಲ್ಲೋ ಹೋಗ್ತದೆ. ಆದ್ದರಿಂದ is Congress really is a fix. So Surjewala ಅಂಥವರಿಗೆ ಸೊ ಡಿ ಕೆ ಅವ್ರನ್ನ ಮಾಡಬೇಕು ಅಂತ ಇರ್ಬೋದು. ಆದರೆ ಬಹುಮಟ್ಟಿಗೆ ಈ ಎರಡು ದಿನಗಳ ಕಾಲ ಅವ್ರು ಯಾರ್ಯಾರ ಹತ್ರ ಸುರ್ಜೇವಾಲಾ ಮಾತನಾಡಿದ್ರೋ ಯಾರು ಕೂಡ ಅಂತಹ ಗಟ್ಟಿ ಧ್ವನಿಯಲ್ಲಿ ಸಿದ್ದರಾಮಯ್ಯ ಬದಲಾಗಬೇಕು ಅಂತ ಹೇಳಿಲ್ಲ. ಯಾರೋ ಒಬ್ಬಿಬ್ಬರು ಪ್ರಸ್ತಾಪ ಮಾಡಿರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಯು ಸಿ ಮಾಡಿರ್ಬೋದು ಡಿ ಕೆಗೆ ಹತ್ತಿರ ಇದ್ದವರು. ಆದರೆ ಓವರಾಲ್ ಶಾಸಕಾಂಗ ಪಕ್ಷದಲ್ಲಿ ಯು ಸಿ ಅದರ ಮೇಲೆ ಇನ್ನೂ ಕೂಡ ಡಿ ಕೆಯವರ ನಿಯಂತ್ರಣಕ್ಕಿಂತ ಮುಖ್ಯಮಂತ್ರಿಗಳ ನಿಯಂತ್ರಣ ಇದೆ ಅನ್ನೋದು ಮತ್ತೊಮ್ಮೆ ಸ್ಪಷ್ಟ ಆಗಿದೆ. ಈ ಮುಖ್ಯಮಂತ್ರಿಗಳ ನಿಯಂತ್ರಣದ ಕಾರಣದಿಂದಾಗಿ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡೋ ಸ್ಥಿತಿಯಲ್ಲಿಲ್ಲ. ಸೊ ಕಾಂಗ್ರೆಸ್ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೆಯೇ ಸುರ್ಜೇವಾಲಾ ಅವರು ಅವರು ಕೂಡ ಅವರಿಗೆ ಖರ್ಗೆಯನ್ನು ಮಾಡುವ ಉತ್ಸುಕತೆ ಇದ್ರೂ ಆ ದಿಸೆಯಲ್ಲಿ ಹೆಜ್ಜೆ ಇಡುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಿದ್ದರೆ ಇದು ಎಲ್ಲಿವರೆಗೆ ಇದು ನಡೆಯಬಹುದು ಅದನ್ನು ಹೇಳೋಕ್ಕಾಗಲ್ಲ. ಸೊ ಡಿ ಕೆ ಮುಂದಿರುವುದು ಈಗ ಇರುವ ಶಾಸಕರನ್ನ ಆದಷ್ಟು ತನ್ನ ವಿಶ್ವಾಸಕ್ಕೆ ತಕ್ಕಂಡು ತನ್ನ ಸಂಖ್ಯಾಬಲವನ್ನು ಹೆಚ್ಚಿಸ್ಕೋಬೇಕು. ಸೊ ಅವರು ಸಿ ಔಟ್ ಆಫ್ ಒನ್ ತರ್ಟಿ ಸೆವೆನ್ನಲ್ಲಿ ನೂರ ಹತ್ತತ್ರ ಬಂದರೆ ಆಗ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡ್ಬೋದು. ಅದು ಸಾಧ್ಯ ಅಂತ ಅನಿಸಲ್ಲ. Because overall calculation ಇದನ್ನು ನೋಡಿದರೆ, ಶಾಸಕರ ಮನಸ್ಥಿತಿ ಇನ್ನೊಂದು ನೋಡಿದರೆ ಡಿ ಕೆ ಅವರಿಗೆ ಇದು ಅಷ್ಟು ಈಸಿ ಆದದ್ದಲ್ಲ, ಈಸಿ ಆದಲ್ಲ. ಅವರಿಗಿರುವ ದಾರಿ ಅಂತ ಅಂದರೆ ಎಸ್, ಸಿದ್ದರಾಮಯ್ಯನವರೇ ಅವರ ಹೆಸರನ್ನು ಸಿ ಪ್ರಸ್ತಾಪ ಮಾಡಿ ನನಗೆ ಸಾಕಪ್ಪ ಡಿ ಕೆ ಶಿವಕುಮಾರ್ ಆಗಲಿ ಅಂತ ಹೇಳುವ ಸ್ಥಿತಿ ನಿರ್ಮಾಣ ಆದರೆ ಮಾತ್ರ ಅವರಿಗೆ ಮುಖ್ಯಮಂತ್ರಿ ಆಗಬಹುದೇನೋ. ಅದಿಲ್ಲದಿದ್ದರೆ ಅಲ್ಲಿಯವರೆಗೆ ತೊಂದರೆ ಇದೆ. ಅದರಿಂದ ಎರಡು ದಿನ ನಮ್ಮ ಕಾಗೆ ಪತ್ರಕರ್ತರು ಏನಿದ್ದಾರೆ, ಕಾಗೆ ಪತ್ರಕರ್ತರು ಕಾಕ ಅಂದಿದ್ದೆ ಬಂತು. ಈಗ ನಾನು ಈ ಯಾರು ಈ ಗೋಧಿ ಮೀಡಿಯಾ ಮೋದಿ ಮೀಡಿಯಾ ಜೊತೆ ಕಾಗೆ ಮೀಡಿಯಾ ಅಂತ ಈಗ ಕರಿಬೇಕು ಅಂತ ನನಗೆ ಅನ್ಸಕ್ಕೆ ಶುರುವಾಗಿದೆ. ಗೋಧಿ ಮೀಡಿಯಾ ಇದೆ, ಮೋದಿ ಮೀಡಿಯಾ ಇದೆ, ಕಾಗೆ ಮೀಡಿಯಾ ಇದೆ. ಈ ಮೂರು ಮೀಡಿಯಾಗಳು ಒಂದೇ, ಅವ್ರ ಮೂರು ಉದ್ದೇಶ. ಸಿ ಈ ಗೋಧಿ ಮೀಡಿಯಾ ಮತ್ತು ಮೋದಿ ಮೀಡಿಯಾದಲ್ಲಿ ಸಿ ಅವರ ಇನ್ನೊಂದು ಮುಖ ಕಾಗೆ ಮೀಡಿಯಾ. ಅಂದರೆ ಬಹುತೇಕ ಸಿ ಹಕ್ಕಿ ಶಕನದವರು, ರಸ್ತೆ ಎತ್ತಿ ನಿಂತ್ಕೊಂಡಿರೋರು, ಇಂಥವ್ರ ಭವಿಷ್ಯವನ್ನು ಹೇಳ್ತಾ ಹೇಳಿಸ್ತಾ ಹೋಗೋದು. ಅದರ ಜೊತೆಗೆ ಇನ್ನೊಂದು ಭಾಳ ಸಂದರ್ಭದಲ್ಲಿ ಹೊರಗಡೆ ಬಂದಿದೆ, ಈ ಜ್ಯೋತಿಷಿಗಳನ್ನ ಕರೆದ್ಬಿಟ್ಟು ಅವ್ರ ಹೀಗೆ ಹೇಳು ಅಂಥೇಳಿ ಆ ಮಾಧ್ಯಮದ ಸಂಪಾದಕರು ಅವ್ರ ಜೊತೆ ಒಂದು ಒಪ್ಪಂದ ಮಾಡ್ಕೊಂಡು, ನಾನು ಪ್ರಶ್ನೆ ಕೇಳ್ದಂಗೆ ಕೇಳ್ತೀನಿ, ನೀನು ಉತ್ತರ ಕೊಟ್ಟಂಗೆ ಮಾಡು, ನೀನು ಇವ್ರನ್ನ ಬೈಬೇಕು, ನಾನು ಹಿಂಗೆ ಹೇಳ್ತೀನಿ ಆಯಿತಾ ಅಂಥೇಳಿ ಒಂದು ಒಪ್ಪಂದ ಮಾಡ್ಕೊಂಡು ಮಾಡ್ತಾರೆ. ಅದು ಹೊರಗಡೆ ಬಂದಿದೆ. ಸೊ ಈ ರೀತಿ ಈ ಮೂಢನಂಬಿಕೆ ಮತ್ತು ಕಾಗಿ ಪತ್ರಿಕೋದ್ಯಮದಲ್ಲಿ ಕನ್ನಡದ ಎಲ್ಲ ಮಾಧ್ಯಮಗಳ ನಡುವೆ ಒಂದು ತೀವ್ರ ರೂಪದ ಪೈಪೋಟಿ ಇದೆ ಈ ಕಾಗೆ ಮಾಧ್ಯಮದಲ್ಲಿ. ಈ ಕಾಗೆ ಮಾಧ್ಯಮ ಏನಿದೆ, ಈ ಕಾಗೆ ಮಾಧ್ಯಮದಲ್ಲಿ ಟಿ ವಿ ನೈನಿಂದ ಹಿಡಿದು number one, number two, number three, number four ಅವರೆಲ್ಲ ಮುಂಚೂಣಿಯಲ್ಲಿದ್ದಾರೆ. ಕಾಕ ಅನ್ನೋದ್ರಲ್ಲಿ ಅವರು ಒಬ್ರಿಗಿಂತ ಒಬ್ಬರು ಜೋರು, ಒಬ್ರಿಗಿಂತ ಒಬ್ಬರು ಜೋರು. ಸೊ ಮತ್ತು ಬಹುತೇಕ ಇವರೆಲ್ಲ ಕೂಡ ಪೂಜಾರಿಗಳಾಗಿದ್ದಾರೆ. ಯಾವ ಪೂಜಾರಿಗಳು? ಅವರು ಅಗ್ರಹಾರದಿಂದ ಬಂದ ಪೂಜಾರಿ. ಆದ್ದರಿಂದ ಇಸಿ ಅವರ ಕಮ್ಯುನಿಟಿಯ ಮೂಲ ವೃತ್ತಿ ಇದೆಯಲ್ಲ, ಅದೇ ಭವಿಷ್ಯ ಹೇಳೋದಾಗಿದೆ. ಆದ್ದರಿಂದ ಅವರಿಗೆ ಚಾನಲ್ಗಳಲ್ಲಿ ಬಂದು ಕೂತು ಭವಿಷ್ಯ ಹೇಳ್ತಾರೆ. ಇಸಿ ಬೇರೆಯವರ ಭವಿಷ್ಯ ಹೇಳ್ತಾ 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 ತಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸೋದಂತ ಇದು ಈ ಕಾಗೆ ಪತ್ರಿಕೋದ್ಯಮದ ಭಾಳ ಮುಖ್ಯವಾದ ಲಕ್ಷಣ ಅವರು. ಸೊ ಆ ಕಾರಣಕ್ಕಾಗಿ ಅವ್ರು ಕಾಯ್ತಾ ಇರ್ತಾರೆ. ಇಸಿ ಬಿ ಜೆ ಪಿ ವಿರೋಧಿ ಪಕ್ಷಗಳ ನಾಯಕರು ಯಾರ್ಯಾರು ಕಾಗೆ ಇದ್ರ ಮೇಲೆ ಕಾಗೆ ಕೂತ್ಕೊಳ್ತು, ಎಲ್ಲಿ ಕಾಗೆ ಬಂದು ಎಲ್ಲಿ ಪಿಷ್ಟಿ ಹಾಕಿ ಪಿಷ್ಟಿ ಹಾಕೋದು ಗೊತ್ತಲ್ಲ, ಪಿಷ್ಟಿ ಹಾಕ್ತು, ಕಾಗೆ ಲೈಫ್ ಲೆಫ್ಟಿಗೆ ಹೋಯ್ತು, ರೈಟಿಗೆ ಹೋಯ್ತು, ಕಾಗೆ ಮೇಲೆ ಹಾರ್ತೋ ಕೆಳಗೆ ಬಂತು, You see, ಈ ರೀತಿ ಕಾಗೆ ಲೆಕ್ಕಾಚಾರಗಳನ್ನು ಮಾಡ್ತಾರೆ. ಅವರ ಬರೀ ರಾಜಕೀಯ ವಿಶ್ಲೇಷಣೆಗಳು ಈ ಕಾಗೆ ಲೆಕ್ಕಾಚಾರದ ಮೇಲೆ, ಈ ಒಂದು ಈ ಮೂರು ಕಾಸಿನ ಭವಿಷ್ಯಕಾರರಿರ್ತಾರಲ್ಲ ಅದೇ ರೀತಿ ಇರುತ್ತೆ, ಅದರ ಮೀರಿದ ಒಂದು ಡೆಪ್ತು ಇರೋದೇ ಇಲ್ಲ. ಸೊ ಈ ವಿಚಾರವನ್ನು ಮುಖ್ಯಮಂತ್ರಿಗಳು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಸೊ ಇವರು ಏನು ಕಾಗೆ ಲೆಕ್ಕಾಚಾರ ಹೇಳಿದರು, ಆ ಚಾನಲ್ಗಾದರೂ ಮಾನ ಮರ್ಯಾದೆ ಇರಬೇಕಾಗಿತ್ತು, ಅದರ ಸಂಪಾದಕರಿಗಾದರೂ ಮಾನ ಮರ್ಯಾದೆ ಇರಬೇಕಾಗಿತ್ತು. ಒಂದು ಕಾಗೆ ಕೂತು ಒಂದು ಕಾರಿನಲ್ಲಿ ಅಂತ ಅವ್ರ ರಾಜಕೀಯ ಬದುಕಿಗೆ ಮುಗಿದೋಯ್ತು ಅನ್ನೋ ರೀತಿ ವಿಶ್ಲೇಷಣೆ ಮಾಡೋದು. ಸಿದ್ದರಾಮಯ್ಯ ಇನ್ನೂ ಗಟ್ಟಿಯಾಗಿದ್ದಾರೆ. ಸೊ ಆದ್ದರಿಂದ ಸಿದ್ದರಾಮಯ್ಯ ಅಂತ ಜನನಾಯಕರನ್ನ ಅಷ್ಟು ಈಸಿಯಾಗಿ ನೀವು ಬಗ್ಗಿಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ಕಾಗೆಯ ಮಾಧ್ಯಮದವರು, ಇಸಿ ಗೋಧಿ ಮಾಧ್ಯಮದವರು, ಮೋದಿ ಮಾಧ್ಯಮದವರು, ಇವರು ಈ ಮೂರು ಇವರೇನಿದ್ದಾರೆ ಈ ತ್ರೀ ಕ್ಯಾರೆಕ್ಟರ್ಸ್ ಅಂತ, ಅದು ಒಂದೇ ಒಂದೇ ವ್ಯಕ್ತಿಯಲ್ಲಿ ಇರಬಹುದಾದ ತ್ರೀ ಕ್ಯಾರೆಕ್ಟರ್ಸ್ಗಳು. ಒಂದು ಗೋಧಿ ಮೀಡಿಯಾದ ಕ್ಯಾರೆಕ್ಟ್ರು, ಇಸಿ ಮೋದಿ ಮೀಡಿಯಾದ ಕ್ಯಾರೆಕ್ಟ್ರು, ಕಾಗೆ ಮೀಡಿಯಾದ character. They are doing the same thing. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ಐನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.